ಸನ್ರೈಸರ್ಸ್ ಹೈದರಾಬಾದ್ ಅವರ ರೆಕಾರ್ಡ್ನ ಅವರೇ ಮುರಿತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಕೇವಲ ಒಂದು ರನ್ನಿಂದ ಅಷ್ಟೇ ಹಿಂದಕ್ಕೆ ಉಳಿದರು. ಹೌದು, ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡೋಕ್ಕೆ ಬಂದಂತಹ ಸನ್ರೈಸರ್ಸ್ ಹೈದರಾಬಾದ್ ಸಖತ್ತಾಗಿ ಬೆಂಕಿಯಾಗಿ ಪ್ರದರ್ಶನ ಕೊಡ್ತು. ಆದರೆ ಇವತ್ತು ಓಪನರ್ ಆದಂತಹ ಅಭಿಷೇಕ್ ಶರ್ಮಾ ಅವರು ಬೇಗನೆ ಔಟ್ ಆದರು, ತೀಕ್ಷಣ ಅವರಿಗೆ ವಿಕೆಟ್ ಒಪ್ಪಿಸಿ. ಆದರೆ ಟ್ರಾವಿಸ್ ಹೆಡ್ ಬಿಡಬೇಕಲ್ಲ, ನಾನು ಯಾವ ಥರ ಬ್ಯಾಟಿಂಗ್ ಆಡ್ತೀನೋ, ಎಲ್ಲಿಂದ ಬಿಟ್ಟಿದ್ದೋ ಕೊನೆಯ ಸೀಸನ್ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಹಿಗ್ಗ ಮುಗ್ಗ ತರಾಟೆಗೆ ತಗೊಂಡು ಆರ್ ಆರ್ನ ಹೆಡ್ಡನ್ನೇ ತಲೆ ಕೆಳಗೆ ಮಾಡಿದರು ಅಂತ ಹೇಳಬೇಕು ಟ್ರಾವಿಸ್ ಹೆಡ್. ಅತಿ ಬೇಗನೆ ತಮ್ಮ ಅರ್ಧ ಶತಕವನ್ನು ಗಳಿಸಿ ಕೇವಲ ಮೂವತ್ತೊಂದು ಬಾಲುಗಳಲ್ಲಿ ಅರವತ್ತೇಳು ರನ್ ಚಚ್ಚುವ ಮೂಲಕ ಸನ್ರೈಸರ್ಸ್ ಮೊತ್ತವನ್ನು ಹೆಚ್ಚಿಸಿದರು ಅಂತಲೇ ಹೇಳಬೇಕು. ಆದರೆ ಇವತ್ತು ಸನ್ರೈಸರ್ಸ್ನ ರಿಯಲ್ ಹೀರೋ ಇಶಾನ್ ಕಿಶನ್. ಹೌದು, ಮುಂಬೈ ಇಂಡಿಯನ್ಸ್ನಿಂದ ಎಸ್ ಆರ್ ಎಚ್ಗೆ ಬಂದಂಥ ಇಶಾನ್ ಕಿಶನ್ ತಮ್ಮ ಚೊಚ್ಚಲ ಶತಕವನ್ನು ಸಿಡಿಸಿದರು I P ಎಲ್ನಲ್ಲಿ. ಹೌದು, ಇಶಾನ್ ಕಿಶನ್ ಟ್ರಾವಿಸ್ ಹೆಡ್ಗಿಂತ ತುಂಬಾ ವೇಗವಾಗಿ ಬ್ಯಾಟಿಂಗ್ನ ಮಾಡಿದರು. ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಬಾರಿಸುವ ಮೂಲಕ ನಲವತ್ತೇಳು ಬಾಲ್ಗಳಲ್ಲಿ ಬರೋಬ್ಬರಿ ನೂರ ಆರು ರನ್ ಗಳಿಸಿ ಎಸ್ ಆರ್ ಎಚ್ನ ತಂಡದ ಮೊತ್ತ ಹೆಚ್ಚಿಸಿದರು. ಇನ್ನು ಕೊನೆಯಲ್ಲಿ ಬಂದಂತಹ ನಿತೀಶ್ ಕುಮಾರ್ ರೆಡ್ಡಿ ಮೂವತ್ತು ರನ್ಗಳ ಕಾಂಟ್ರಿಬ್ಯೂಷನ್ ಕೊಟ್ಟರು. ಅದು ಸಹ ಕೇವಲ ಹದಿನೈದು ಬಾಲ್ಗಳಲ್ಲೇ. ಹೌದು, ಇದೇ ಕಾರಣದಿಂದಾಗಿಯೇ ಎಸ್ ಆರ್ ಎಚ್ ಎರಡುನೂರ ಎಂಬತ್ತಾರು ರನ್ ಗಳಿಸಿತು. ಆದರೆ ಮತ್ತೊಬ್ಬ ದಾಂಡಿಗ ಬ್ಯಾಟ್ಸ್ಮನ್ ಹೆನ್ರಿಕ್ ಕ್ಲಾಸನ್ ಕೂಡ ಇವತ್ತು ಅಬ್ಬರಿಸಿ ಬೊಬ್ಬೇರಿದರು. ಇವರು ಕೂಡ ಕೇವಲ ಹದಿನಾಲ್ಕು ಬಾಲ್ಗಳಲ್ಲಿ ಮೂವತ್ತು ರನ್ಗಳನ್ನು ಚಚ್ಚಿ ಅದ್ಭುತ ಫಿನಿಶಿಂಗ್ ಟಚ್ಚನ್ನು ಕೊಟ್ಟಿದ್ದರು ಅಂತಲೇ ಹೇಳಬೇಕು. ಸನ್ರೈಸರ್ಸ್ ಹೈದರಾಬಾದ್ ಇಪ್ಪತ್ತು ಓವರ್ಗಳಲ್ಲಿ ಎರಡುನೂರ ಎಂಬತ್ತಾರು ರನ್ ಕಲೆ ಹಾಕಿತು. ಆರ್ ಆರ್ ಪರ ಮಹೀಶ್ ತೀಕ್ಷಣ ಅವರು ಎರಡು ವಿಕೆಟ್ಗಳನ್ನು ಕಬಳಿಸಿದರು. ಹೌದು, ಅಭಿಷೇಕ್ ಶರ್ಮಾನ ಮೊದಲನೇ ಓವರ್ನಲ್ಲಿ ಕಿತ್ತೆಸೆದರು. ನಿತೀಶ್ ರೆಡ್ಡಿಯನ್ನು ಕೂಡ ಬೇಗನೆ ಪೆವಿಲಿಯನ್ಗೆ ಕಳುಹಿಸಿದರು ಮಹೀಶ್ ತೀಕ್ಷಣ. ಆದರೆ ಆರ್ ಆರ್ ಪರ ಮಿಂಚಿದ್ದು ಚೆನ್ನೈನ ಎಕ್ಸ್ ಪ್ಲೇಯರ್ ಆದಂತಹ ತುಷಾರ್ ದೇಶಪಾಂಡೆ. ಹೌದು, ಇವರು ಅಬ್ಬರದ ಬೌಲಿಂಗ್. ಹೌದು, ಬರೋಬ್ಬರಿ ಮೂರು ವಿಕೆಟ್ಗಳನ್ನು ಕಬಳಿಸಿದರು. ಒಂದೇ ಓವರ್ನಲ್ಲಿ ಹ್ಯಾಟ್ರಿಕ್ ಪಡೆಯುವ ಚಾನ್ಸ್ ಕೂಡ ಇತ್ತು ತುಷಾರ್ ದೇಶಪಾಂಡೆಗೆ. ಎರಡು ನೂರ ಎಂಬತ್ತೇಳು ರನ್ ಚೇಸ್ ಮಾಡಲು ಬಂದಂತಹ ಆರ್ ಆರ್ಗೆ ಸಿಮರ್ಜಿತ್ ಸಿಂಗ್ ಅವರು ಶಾಕ್ ಕೊಟ್ಟರು. ಯಶಸ್ವಿ ಜೈಸ್ವಾಲ್ನ ಬೇಗನೆ ಔಟ್ ಮಾಡಿದರು. ಅದೇ ಓವರಲ್ಲಿ ಬಂದಂತಹ ರಿಯಾನ್ ಪರಾಗ್ ಕೂಡ ಬೇಗನೆ ಔಟ್ ಮಾಡುವ ಮೂಲಕ ಎರಡು ವಿಕೆಟನ್ನು ಕಬಳಿಸಿದರು ಸಿಮರ್ಜಿತ್ ಸಿಂಗ್.
ಸಂಜು ಸ್ಯಾಮ್ಸನ್ಗೆ ಇವತ್ತು ಹೈದರಾಬಾದ್ಗೆ ಚಳಿ ಬೀಳಿಸುವ ತವಕ ಇತ್ತು. ಹೌದು, ನಾಯಕನಾಗದಿದ್ದರೂ ಕೂಡ ಬ್ಯಾಟಿಂಗ್ ಇಳಿಯೋಕೆ ಬಂದಂತಹ ಸಂಜು ಸ್ಯಾಮ್ಸನ್ ಸನ್ರೈಸರ್ಸ್ಗೆ ತುಂಬಾ ನಡುಕ ಹುಟ್ಟಿಸಿದರು ಅಂದರೂ ತಪ್ಪಾಗಲ್ಲ. ಆ ಥರದ ಬ್ಯಾಟಿಂಗ್ ಮಾಡಿದ್ದರು. ಇವರು ಕೂಡ ಅತಿ ಬೇಗನೆ ತಮ್ಮ ಅರ್ಧಶತಕವನ್ನು ಗಳಿಸಿದರು. ಮೂವತ್ತೇಳು ಬಾಲ್ಗಳಲ್ಲಿ ಬರೋಬ್ಬರಿ ಅರವತ್ತಾರು ರನ್ಗಳನ್ನು ಕಲೆ ಹಾಕಿದರು. ಇಂದು ಸಂಜು ಸ್ಯಾಮ್ಸನ್ಗೆ ಸಾಥ್ ಕೊಟ್ಟಿದ್ದು, ಆರ್ ಆರ್ಗೆ ಆಸರೆ ಆಗಿದ್ದು ಧ್ರುವ್ ಜುರೆಲ್. ಹೌದು, ಸಂಜು ಸ್ಯಾಮ್ಸನ್ ಹೇಗೆ ಅಬ್ಬರದ ಬ್ಯಾಟಿಂಗ್ ಆಡ್ತಾ ಇದ್ರು, ಅದೇ ರೀತಿ ಧ್ರುವ್ ಜುರೆಲ್ ಕೂಡ ವೇಗದ ರನ್ ಗಳಿಸುವಲ್ಲಿ ತುಂಬಾ ಯಶಸ್ವಿಯಾದರು ಅಂತಲೇ ಹೇಳಬೇಕು ಧ್ರುವ್ ಜುರೆಲ್ ಅವರು. ಮೂವತ್ತೈದು ಬಾಲ್ಗಳಲ್ಲಿ ಅಮೋಘ ಎಪ್ಪತ್ತು ರನ್ ಗಳಿಸುವ ಮೂಲಕ ತಂಡಕ್ಕೆ ಸ್ವಲ್ಪ ಆಸರೆಯಾದರು. ಆದರೆ ಝಂಪಾಗೆ ವಿಕೆಟನ್ನು ಒಪ್ಪಿಸಿದರು ಧ್ರುವ್ ಜುರೆಲ್. ಸ್ಯಾಮ್ಸನ್ ಮತ್ತು ಜುರೆಲ್ ಔಟ್ ಆದ ನಂತರ ಶಿಮ್ರನ್ ಹೆಟ್ಮೈರ್ ಅವರು ಸಿಕ್ಸರ್ಗಳ ಮೇಲೆ ಸಿಕ್ಸರ್, ಸಿಕ್ಸರ್ಗಳ ಮೇಲೆ ಸಿಕ್ಸರ್ ಬಾರಿಸುತ್ತಾ ಗೆಲುವಿನ ದಡ ಸೇರಿಸ್ತಾರೆ ಅಂದ್ಕೊಂಡಿದ್ವಿ. ಬಟ್ ಆದರೂ ತುಂಬಾ ಕಷ್ಟಕರವಾಗಿತ್ತು. ಇವರಿಗೆ ಸಾಥ್ ಕೊಟ್ಟಿದ್ದು ಶುಭಮ್ ದುಬೆ ಅವರು. ಇವರು ಕೂಡ ಸಿಕ್ಸರ್ಗಳನ್ನು ಕಂಟಿನ್ಯೂ ಆಗಿ ಬಾರಿಸ್ತಾನೆ ಇದ್ದರು. ಹೌದು, ಇಬ್ಬರ ಸಿಕ್ಸರ್ಗಳಿಗೆ ಸನ್ರೈಸರ್ಸ್ ಹೈದರಾಬಾದ್ ಗಪ್ಚುಪ್ ಆಯಿತು. ಆದರೂ ಸಹ SRH ಮುಂದೆ ರಾಜಸ್ಥಾನ್ ರಾಯಲ್ಸ್ ಮಂಡಿ ಊರಲೇಬೇಕಾಯಿತು. SRH ತಂಡ ಕೊನೆಗೂ ನಲವತ್ನಾಲ್ಕು ರನ್ಗಳಿಂದ ಜಯಭೇರಿಯನ್ನು ಬಾರಿಸಿತು ತಮ್ಮ ಮೊದಲನೇ ಪಂದ್ಯದಲ್ಲಿ. ಸೊ ಇವರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದರು.